ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಬಿಗ್ ಬಾಸ್ ಸೀಸನ್ ಹನ್ನೆರಡರ ನೆಕ್ಸ್ಟ್ ಕಂಟೆಸ್ಟೆಂಟ್ ಯಾರು ಗೊತ್ತಾ? ಸೊ ಇವ್ರನ್ನ ಒಂದ್ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಗಳಲ್ಲಿ ಜನಗಳು ಕರೆಯುವಂಥದ್ದು ಟಿ ಆರ್ ಪಿ ಕಿಂಗ್ ಅಂತ. ಬೇರೆ ಯಾರು ಅಲ್ಲ, Gilli Nata. ಸೊ Gilli Nata ಈಗ ಸ್ಟೇಜ್ ಮೇಲೆ ಎಂಟ್ರಿ ಕೊಟ್ಟಿದ್ದಾಯ್ತು. Gilli Nata ಅಂತ ಬಂದಾಗ ಅವರ ಒಂದು ಪಂಚಿಂಗ್ ಡೈಲಾಗ್ ಆಗಿರ್ಬೋದು, ಆ ಒಂದು ಪಂಚಿಂಗ್ ಟೈಮಿಂಗ್ ಆಗಿರ್ಬೋದು, ಕಾಮಿಡಿ ಟೈಮಿಂಗ್, ಕಾಮಿಡಿ ಸೆನ್ಸ್ ಇವೆಲ್ಲವೂ ಕೂಡ ಎಕ್ಸ್ಟ್ರಾಡಿನರಿ. ಅಷ್ಟರ ಮಟ್ಟಿಗೆ ಗಿಲ್ಲಿ ನಟನನ್ನ ಜನಗಳು ಮೆಚ್ಕೊಂಡಿದ್ದಾರೆ. ಸೊ Gilli Nata ಒಂದಷ್ಟು ಕಂಟೆಂಟ್ಗಳನ್ನು ಶೂಟ್ ಮಾಡಿ ಹಾಕಿದ್ದು ಸ್ಟಾರ್ಟಿಂಗ್ ಟೈಮಲ್ಲಿ ಯೂಟ್ಯೂಬ್ನಲ್ಲಿ. ಸೊ ಮಂಡ್ಯ ಸೊಗಡಿನ ಆ ಒಂದು ಭಾಷೆ ಸಿಕ್ಕಾಪಟ್ಟೆ ಜನಕ್ಕೆ ಕನೆಕ್ಟ್ ಆಗ್ತಾ ಹೋಯಿತು. ಪ್ರತಿ ಒಂದರಲ್ಲೂ ಕೂಡ ಆ ಕಂಟೆಂಟ್ ಹೆಂಗಿತ್ತು ಅಂತಂದರೆ ಫನ್ ಆಗಿದ್ರು ಕೂಡ ಅಷ್ಟೇ ರಿಯಲಿಸ್ಟಿಕ್ ಆಗಿ ಒಂದೇ ಟೇಕ್ನಲ್ಲಿ ಮಾಡಿ ಯೂಟ್ಯೂಬ್ನಲ್ಲಿ ಸಿಕ್ಕಾಪಟ್ಟೆ ಹೈಪನ್ನು Gilli Nata ಪಡ್ಕೊಂಡಿದ್ರು. ಅದಾದ ನಂತರದಲ್ಲಿ ಜೀ ಕನ್ನಡದಲ್ಲಿ ಪ್ರಸಾರ ಆಗುವಂಥ ಒಂದು ಕಾಮಿಡಿ ಶೋ, ಅಂದರೆ ಅದು ಸಿಕ್ಕಾಪಟ್ಟೆ ಖ್ಯಾತಿನ ಕೂಡ ಗಳಿಸ್ಕೊಂಡಿತ್ತು. ಕಾಮಿಡಿ ಕಿಲಾಡಿಗಳಲ್ಲೂ ಕೂಡ ಕಂಟೆಸ್ಟೆಂಟ್ ಆಗಿ Gilli Nata ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಶೈನ್ ಕೂಡ ಆದಂಥ ವ್ಯಕ್ತಿ. ಅಲ್ಲಿಂದ ಮತ್ತಷ್ಟು ಫೇಮ್ ಕೂಡ ಅವ್ರಿಗೆ ಸಿಗುತ್ತೆ, ಜನಗಳು ಕೂಡ ಸಿಕ್ಕಾಪಟ್ಟೆ ರೆಕಗ್ನೈಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಾದ ನಂತರದಲ್ಲಿ ಒಂದಷ್ಟು ಸಿನಿಮಾದಲ್ಲೂ ಕೂಡ Gilli Nata ಕಾಣಿಸ್ಕೊಳ್ತಾರೆ. ಆ್ಯಂಡ್ ಅದಾದಮೇಲೆ ಭರ್ಜರಿ ಬ್ಯಾಚುಲರ್ಸ್ ಆಗಿರ್ಬೋದು, ಝೀನಲ್ಲಿ ಆಗುವಂಥ ಪ್ರತಿಯೊಂದು ಶೋಗಳಲ್ಲೂ ಕೂಡ Gilli Nata ಇರಲೇಬೇಕು ಅನ್ನೋ ಮಟ್ಟಿಗೆ ತನ್ನ ಖ್ಯಾತಿಯನ್ನು ಹೆಚ್ಚಿಸ್ಕೊಂಡಂಥದ್ದು Gilli Nata. ಅದಾದಮೇಲೆ ಒಂದು ಕಾಮಿಡಿ ಟೈಮಿಂಗ್ ಆಗಿರ್ಬೋದು, ಕೆಲವೊಂದು ಸ್ಕಿಟ್ ಕಾಮಿಡಿ ಆಗಿರ್ಬೋದು, ಸಿಕ್ಕಾಪಟ್ಟೆ ಸಖತ್ತಾಗಿ ಮಾಡ್ತಾಯಿದ್ರು. ದೊಡ್ಡ ದೊಡ್ಡ ಒಂದು ಸ್ಟೇಜ್ ಪರ್ಫಾರ್ಮೆನ್ಸಲ್ಲೂ ಕೂಡ ಆ ಒಂದು ಸ್ಕಿಟ್ ಮೂಲಕ ಒಂದು ಕಾಮಿಡಿ ಮಾಡೋದಾಗಿರ್ಬೋದು, ಅದೆಲ್ಲ ಸಖತ್ತಾಗಿ ಮಾಡಿ ಶೈನ್ ಆದಂಥ Gilli Nata ಝೀ ಆದಮೇಲೆ what next ಅಂತ ಅಂದಾಗ ಕಲರ್ಸ್ನಲ್ಲೂ ಕೂಡ ಒಂದು ಶೋ ಬರುತ್ತೆ. ಅದು ಒಂದು ಕುಕ್ರಿ ಶೋ, ಅಂದರೆ ಕಿಚನ್ ಕ್ವಾಟ್ಲೆ. ಅದರಲ್ಲೂ ಕೂಡ ಕೆಲವೊಂದು ಎಪಿಸೋಡ್ನಲ್ಲಿ Gilli Nata ಕಾಣಿಸ್ಕೊಂಡಿದ್ರು. ಸೊ ಹಾಗಾಗಿ ನೆಕ್ಸ್ಟು ಕಲರ್ಸ್ನಲ್ಲಿ ಯಾವಾಗ ಕಾಣಿಸ್ಕೊಳ್ತಾರೋ ಇವರು ಪಕ್ಕ ಬರುವಂಥ, ಅಂದರೆ ಇವಾಗ ಏನು ಸ್ಟಾರ್ಟ್ ಆಗ್ತಾ ಇದೆಯಲ್ಲ ಈ ಒಂದು ಬಿಗ್ ಬಾಸ್ ಸೀಸನಲ್ಲಿ Gilli Nata ಪಕ್ಕ ಇದ್ದೇ ಇರ್ತಾರೆ, ಇರಲೇಬೇಕು. ಇದ್ದರೆ ಮಾತ್ರ next level T R P ಇರುತ್ತೆ, ನೆಕ್ಸ್ಟ್ ಲೆವೆಲ್ ಕಾಮಿಡಿ ಇರುತ್ತೆ ಅನ್ನೋ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇತ್ತು. ಹಾಗಾಗಿ ಯಾಕಂದರೆ ಒಂದು ಬಿಗ್ ಬಾಸ್ ಅಂತ ಬಂದಾಗ ಪ್ರತಿ ಒಂದರ ಒಂದು ಸಮ್ಮಿಶ್ರಣ, ಅಂದರೆ ಪ್ರತಿಯೊಂದು ಕ್ಯಾರೆಕ್ಟರ್ಗಳು ಕೂಡ ಬಿಗ್ ಬಾಸ್ ಮನೆ ಒಳಗಡೆ ಇರಲೇಬೇಕಾಗತ್ತೆ. ಸೊ ಒಂದು ವಿಲನಿಶ್ ಆಗಿ ಯಾರಾದರೂ ಹೋಗಬೇಕು, ಒಂದು ರಾ ಲುಕ್ಕಲ್ಲಿ ಯಾರಾದರೂ ಹೋಗಬೇಕು, ಕಟ್ಮಸ್ತಾಗಿರೋರು ಯಾರಾದರೂ ಹೋಗಬೇಕು, ಫನ್ ಮಾಡೋಕ್ಕೆ ಯಾರಾದರೂ ಹೋಗಬೇಕು. ಸೊ ಈ ಒಂದು ಫನ್ ಕ್ಯಾಟಗರಿಲಿ ಅಂತ ತಗೊಂಡ್ರೆ Gilli Nata ಸೊ ಒಂದು ಬೆಸ್ಟ್ ಚಾಯ್ಸ್ ಅಂತಲೇ ಅನ್ಸುತ್ತೆ. ಯಾಕಂದ್ರೆ ಈಗಾಗಲೇ ಸಿಕ್ಕಾಪಟ್ಟೆ ಜನ ಕೂಡ ಕಾಯ್ತಾ ಇದ್ರು ಗಿಲ್ಲಿ ನಟನ ಬಿಗ್ ಬಾಸ್ ಮನೆ ಒಳಗಡೆ ನೋಡೋಕ್ಕೆ. ಯಾಕಂದ್ರೆ ಆ ಒಂದು ಕಾಮಿಡಿ ಟೈಮಿಂಗ್ ಎಲ್ಲ ಏನಿದೆಯಲ್ಲ ಅದು ಬೇಕಾಗುತ್ತೆ. ಪ್ರತಿಯೊಂದು ಸೀಸನಲ್ಲೂ ಕೂಡ ಆ ಥರ ಒಂದು ಕಾಮಿಡಿ ಪಂಚ್ ಮಾಡೋಕ್ಕೆ ಯಾರಾದರೂ ಒಬ್ರು ಬೇಕೇ ಬೇಕು. ಸೊ ಹಾಗಾಗಿ ಈ ಸೀಸನಲ್ಲಿ Gilli Nata ಈಗ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿದ್ದಾಯ್ತು. ಸೊ ಗಿಲ್ಲಿ ನಟನನ್ನ ನಾವೆಲ್ಲರೂ ಕೂಡ ಸ್ಕಿಟ್ಗಳ ಮೂಲಕ, ಕಾಮಿಡಿ ಸ್ಕಿಟ್ ಆಗಿರ್ಬೋದು, ಸಿನಿಮಾದ ಪಾತ್ರದ ಮೂಲಕ ಆಗಿರ್ಬೋದು, ಯೂಟ್ಯೂಬ್ ಕಂಟೆಂಟ್ಗಳ ಮೂಲಕ ಆಗಿರ್ಬೋದು, ನಾವೆಲ್ಲ ಕೂಡ ಗಿಲ್ಲಿ ನಟನನ್ನ ನೋಡಿದ್ದೀವಿ. ಆದರೆ Gilli Nata ರಿಯಲಿಸ್ಟಿಕ್ ಆಗಿ ಬಿಗ್ ಬಾಸ್ ಮನೆ ಒಳಗಡೆ ಯಾವ ರೀತಿಯಾಗಿ ಇರ್ತಾರೆ ಅನ್ನೋ ಒಂದು ಕುತೂಹಲ ಜನಗಳಿಗೆ ಇದ್ದೇ ಇರುತ್ತೆ. ಸೊ ಹಾಗಾಗಿ ಯಾವ ರೀತಿಯಾಗಿರ್ತಾರೆ, ಸ್ಟ್ರಾಟಜಿ ಯಾವ ರೀತಿಯಾಗಿರುತ್ತೆ, ಕಾಮಿಡಿ ಕಂಪ್ಲೀಟಾಗಿ ಕಾಮಿಡಿನೇ ಮಾಡ್ಕೊಂಡಿರ್ತಾರ, ಜೊತೆಗೆ ಅವರ ಲೈಫಲ್ಲಿ ನಡೆದಂಥ ಕೆಲವೊಂದಷ್ಟು ಸ್ವಾರಸ್ಯಕರವಾದ ಘಟನೆಗಳು ಕೂಡ ಇರುತ್ತೆ. ಆ ಘಟನೆಗಳು ಎಲ್ಲೂ ಕೂಡ ಅವ್ರು ರಿವೀಲ್ ಮಾಡಿಲ್ಲ, ಯಾವತ್ತೂ ಕೂಡ ಹೇಳ್ಕೊಂಡಿಲ್ಲ. ಬರೀ ಒಂದು ಫನ್ನಾಗೆ ಪ್ರತಿಯೊಂದು ಇಂಟರ್ವ್ಯೂ ಆಗಿರ್ಬೋದು, ಯಾವುದೇ ಕಾರ್ಯಕ್ರಮದಲ್ಲಾಗಿರ್ಬೋದು ಫನ್ಗಳನ್ನೇ ಮಾಡ್ತಾಯಿದ್ರು. ಬಟ್ ಅವರ ಜೀವನದಲ್ಲಿ ಯಾವ್ದಾರ ಒಂದು ಘಟನೆಗಳಿರ್ಬೋದು, ಸ್ಯಾಡ್ ಮೂಮೆಂಟ್ಗಳಿರ್ಬೋದು, ಅದನ್ನೆಲ್ಲವೂ ಕೂಡ ಬಹುಶಃ ಬಿಗ್ ಬಾಸ್ನಲ್ಲಿ ಓಪನ್ ಮಾಡಲಾಗುತ್ತೆ. ತೆರೆದಿಡುವಂಥ ಒಂದು ಟಾಸ್ಕ್ಗಳನ್ನ ಬಿಗ್ ಬಾಸ್ ಅಂತೂ ಕೊಟ್ಟೇ ಕೊಡ್ತಾರೆ. Gilli Nata ನ ಬಗ್ಗೆ ಒಂದಷ್ಟು ಕ್ಯೂರಿಯಸ್ ಎಲ್ಲ ಏನಿರುತ್ತಲ್ಲ ಅದೆಲ್ಲವೂ ಕೂಡ ಈ ಒಂದು ವೇದಿಕೆ ಮೇಲೆ ರಿವೀಲ್ ಆಗುವಂಥ ಚಾನ್ಸಸ್ ಬಹುತೇಕವಾಗಿದೆ. ಆ್ಯಂಡ್ Gilli Nata ನ ಆಟ ಯಾವ ರೀತಿಯಾಗಿ ಇರುತ್ತೆ ಅನ್ನೋದನ್ನ ಕಾದು ನೋಡೋಣ. ಆ್ಯಂಡ್ ನೆಕ್ಸ್ಟ್ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನ ಆದಷ್ಟು ಬೇಗ ಬಂದು ಹೇಳ್ತೀನಿ. ನೋಡ್ತಾರೆ filmibeat kannada.